ಅಲ್ಲ, ಇದ್ರಕ್ಕೆ ಯಾತೆ ತಿಕ್ಕಿರೋದು ಶ್ರೀದೇವಿ? ಮರ್ದಕ್ಕೆ ಈ ಯಾತೆ ತಿಕ್ತಾರೆ ಹೇಳು? ಬಾಗಣ ಯಾತೆ ಕೊಡ್ತಾರೆ?
ಇಲ್ಲಿ ನೋಡಿಲಿ, ಇದ್ರಕ್ಕೆ ಬಾಳೆ, ಜಾಕೆಟ್ ಪೀಸು, ಅರಿಶಿನ, ಕುಂಕುಮ, ಮಡ್ಲಕ್ಕಿ, ಹೂವು, ಹಣ್ಣು ಇಂಥದ್ದೆಲ್ಲ ಇಕ್ಬೇಕು. ಎಲ್ಲ ಇಕ್ಕಿ ಅವ್ರಿಗೆ ತಗೊಂಡೋಗಿ ಕೊಡಬೇಕು. ನಮ್ಮ ಕೈಲಾದಷ್ಟು ಯಾವ್ದನ ದುಡ್ಡ, ಸೀರೆನೋ ಏನು ಕೊಡ್ತೀವ ನಾವು ಅದನ್ನು ಕೊಡೋದು. ಇನ್ಮೇಲೆ ಗೌರಿ ಹಬ್ಬದಾಗೆ ವರ್ಷ ವರ್ಷ ಬಾಗಣ ಕೊಡ್ರಿ. ಈ ಸತಿ ಮೂವರು ತಗೊಂಡೋಗಿ ಕೊಟ್ಟು ಬರೋಗ್ರಿ. ಮೂವರು ತಗೊಂಡೋಗೋಣ. ಮೂವರು ತಗೊಂಡೋದ್ರೆ ಎಷ್ಟು ಸಂತೋಷ ಪಡ್ತಾಳ. ಒನಿಲ್ಲ, ಬಾರಪ್ಪ ಜಲ್ದಿ.
ಬಂದೆ ಅದಕ್ಕೆ. ಹಾಂ, ಆಯಿತು, ಹೋಗಣ್ರಾ.
ನಾವೇನು ಎಂದೂ ಕೊಟ್ಟಿಲ್ಲಮ್ಮ, ಅದಕ್ಕೆ ಈ ವರ್ಷದಿಂದ ನಡೆಸ್ತಾ ಇದ್ದೀವಿ. ಇಪ್ಪಟ್ಟು ವರ್ಷ ವರ್ಷ ಗೌರಿ ಹಬ್ಬದಾಗೆ ನಮ್ಮ ಗಿರ್ಜಿಂಬೆಗೆ ನಾವು ಬಾಗಣ ತಗೊಂಡು ಹೋಗ್ಬೇಕಲ್ಲೇ.
ಮತ್ತೆ ಮೂರು ಜನ ಅಣ್ಣ ಇರಿದ್ದೀರಾ, ತಗೊಂಡೋಗ್ಲಿಲ್ಲ ಅಂತಂದರೆ ನೋಡಪ್ಪ, ಮೂವರಿದ್ರು ಬಾಗಣ ತಗೊಂಬರಲ್ಲ. ಅವಳಾಗತ್ತಿಗೆ ಇನ್ನವರೆಗೂ ಕೇಳಿಲ್ಲ. ಕೇಳೋರಾಗಿದ್ರು ಅಯ್ಯೋ ನಮ್ಮ ಅಣ್ಣರು ಮೂರು ಜನ ಇದ್ರು ಬಾಗಣ ತಗೊಂಬರಲ್ಲ ಅಂಬರ್. ಹೊಸ ಮರ ತಗೊಂಬಂದು ಅದಕ್ಕೆ ಕೊಬ್ಬರಿ, ಅರಿಶಿನ, ಬೋಟು, ಇದು ಮಡ್ಲಕ್ಕಿ ಎಲ್ಲ, ಎಲೆ, ಅಡಿಕೆ, ಬಾಳೆಹಣ್ಣು, ಮತ್ತು ಹೂವು, ಹಣ್ಣು, ಸೀರೆ ಕೊಡಂಗಿದ್ರೆ ಸೀರೆ, ದುಡ್ಡು ಕೊಡಂಗಿದ್ರೆ ದುಡ್ಡು. ಈಗ ವರ್ಷ ವರ್ಷ ಸೀರೆ ಇನ್ನೇನು ಬಿಡು ಬಟ್ಟೆ ಅಂತೇಳಿ ಒಬ್ಬೊಬ್ರು ವರ್ಷ ಬೇರೆ ವರ್ಷ ಏನೇನೋ ಕೊಡಿಸ್ಕೊಂತಾರೆ, ದುಡ್ಡು ಕೊಡ್ತಾರೆ. ನೀವು ಯಾಕೆ ಕೊಡ್ತೀರಿ, ಇದ್ರಕ್ಕಿನ್ನ ಯಾತು ಇಕ್ಕಿಲ್ಲ ಸೀರೆ, ಇನ್ನೇನು ಇದಕ್ಕೆ ತಗೊಂಬರೋಣ ಅಂತ ಹೇಳಿ ಇವಾಗ ಒಂದು ಸುಮಾರಾದೊಂದು ನಾನೇ ತಗೊಂಡಿದ್ದಿತ್ತು ಸೀರೆ, ನನಗಂತ ತಗೊಂಡಿದ್ದೆ ಬಿಡು ಅವಳೇ ಹುಡ್ಕಂಬೆ ಅಂತ ಸೀರೆ ಕೊಟ್ಟಿದ್ದೀನಿ. 1000 ರೂಪಾಯಿದೊಂದು ಸೀರೆ. ಆಮೇಲೆ ಇನ್ನೇನು ಗೃಹ ಪ್ರವೇಶಕ್ಕೆ ಒಳ್ಳೆ ತಗೊಬತ್ತೀವಲ್ಲ ಅಂತೇಳಿ 1000 ರೂಪಾಯಿದೊಂದು ಸೀರೆ ತಗೊಂಬಂದಿದ್ದೀನಿ. ಇವಾಗ ಯಾಕೆ ಕೊಡ್ತೀರಿ ನೀವು?
ಸಾವಿರ ಸಾವಿರ ರೂಪಾಯಿ ದುಡ್ಡು ಕೊಡೋಕ್ಕಾಗುತ್ತೆ ಹೇಳು? ಅದೇ ಎಲ್ಲರೂ ನಾವು ಸಾವಿರ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ. ನೇನು ಸೀರೆ ಇಕ್ಕಿದ್ದು ನಂಬ್ತೀರ? ಸಾವಿರ ಸಾವಿರ ರೂಪಾಯಿ ದುಡ್ಡು ಕೊಟ್ರತ್ತೆ ಯಾವ ಥರ ತಗೊಂಬತ್ತತ್ತ. ಇಪ್ಪತ್ತು ವರ್ಷ ವರ್ಷ ನಾವು ಸೀರೆ ತಗೊಬರ್ಬೇಕಲ್ಲೇ, ಮೂವರು ಸೀರೆ ತಗೊಂಡು ಕೊಟ್ಟು ಬರ್ಬೇಕು.
ಅಲ್ಲ ಅಕ್ಕ, ಬಿಡು, ಗೃಹ ಪ್ರವೇಶ ಕೊಡ್ತೀರಲ್ಲ, ಹಾಂ ಗೃಹ ಪ್ರವೇಶ ಹತ್ರ ಐತೆ, ಇನ್ನೊಂದು 15 ದಿವಸ ಐತೆ ಅಂತ ಹೇಳ್ತಾರೆ. ಇನ್ನೇನು ಬಾಗಣ ತಗೊಂಡು ಹೋಗ್ತೀರಾ? ತಿರ್ಗಾ ಅವಾಗ ಬೇರೆ ಕೊಡಬೇಕು, ಹಗಲೆಲ್ಲ ಏನು ಬಿಡಾಕ ಏನು ತಗೊಂಡು ಹೋಗ್ತೀರಾ? ಅವಾಗ ಕೊಡೋದು ಲೆಕ್ಕ ಅಲ್ಲ, ಹೆಣ್ಮಕ್ಳಿಗೆ ಗೌರಿ ಹಬ್ಬದಾಗೆ ಬಾಗಣ ಕೊಡೋದು ಲೆಕ್ಕ. ಅದಕ್ಕೇನೆ ನಾವು ಇವಾಗ ಬಾಗಣ ತಗೊಂಡು ಹೋಗ್ತಾ ಇರೋದು. ಯಾವ ವರ್ಷನೂ ಪಾಪ ಕೊಟ್ಟಿಲ್ಲ ಅವಳಿಗೆ. ಅವಳಾಗತಿ ಸುಮ್ಮನೆ ದಳಿ, ಇನ್ನೊಬ್ರು ಯಾರಾದ್ರೂ ಆಗಿದ್ರೆ ಅಯ್ಯೋ ನಮಗೇನು ನಮ್ಮ ಅಣ್ಣ ಇರಿದ್ರು ಒಬ್ರು ನಮಗೇನು ಬಾಗಣ ಕೊಡಲ್ಲ ಹಂಗೆ ಹಿಂಗೆ ಅಂತೇಳಿ ಮುಂಚ್ಕಮರು. ಇವಾಗ ಅವಳು ಒಂದು ಒಂದು ದಿವಸಕ್ಕೂ ಬಾಯಿ ಬಿಟ್ಟು ಅವಳೇನು ಕೇಳಿಲ್ಲ. ಅದಕ್ಕೇನೆ ಇವಾಗ ಬಾಗಣ ತಗೊಂಡು ಹೋಗ್ಬೇಕು. ತಗೊಂಡು ಹೋಗ್ತಾ ಇದೀನಿ ಅಂತ ಒಂದು ಸೀರೆ ಇತ್ತು 1,000 ರೂಪಾಯಿದೊಂದು, ಅದಕ್ಕೆ ಇವೆಲ್ಲನೂ ಸಾವಿರ ಸಾವಿರ ರೂಪಾಯಿ ಕೊಡ್ತಾರಂತೆ. 3,000 ರೂಪಾಯಿ ದುಡ್ಡಿಕ್ಕಿ ಕೊಟ್ಟು ಬರ್ತೀವಿ ಬಾಗಣನ. ಬರಂಗಿದ್ರೆ ಬಾ, ಇಲ್ಲಪ್ಪ ಬರಲ್ಲ, ಹೋಗಿ ಬರ್ರಿ ನೀವೇನು.
ಅವಳಿಗೆ ಅದಕ್ಕೆ ಚೆನ್ನಾಗಿರೋದು ಗೊತ್ತಿಲ್ಲ, ಎಲ್ಲರ ಜೊತೆ ಬೆರೆಯೋದು ಗೊತ್ತಿಲ್ಲ. ಸುಮ್ಮನೆ ನಡೀರಿ ಅದಕ್ಕೆ, ನಾವೇ ಹೋಗೋಣ. ನಮ್ಮ ಗಿರ್ಜಿಂಬೆ ಏನಾದರೂ ಒಬ್ಬಟ್ಟು ಏನಾದರೂ ಮಾಡಿರುತ್ತೆ ಗಣೇಶ ಗೌರಿ ಹಬ್ಬಕ್ಕೆ, ಹೋಗಿ ಊಟ ಮಾಡ್ಕೊಂಬರೋಣ.
ನಾನು ಹೇಳ್ದೆ ಅದಕ್ಕೆ ಕಾಯಿ ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳವಳೆ, ಬೆಳಗ್ಗೆ ಹೇಳಿದ್ದೆ. ಹಾಂ ಆಮೇಲೆ ಬರ್ತೀವಿ, ನಾನು ನಿಮ್ಮ ಅಣ್ಣ ಇರು ಎಲ್ಲನ ಇದ್ದು ಬರ್ತೀವಿ ಇವತ್ತು, ನಾಳೆ ಗಣೇಶನ ಹಬ್ಬ ಮುಗಿಸ್ಕೊಂಡು ಬರ್ತೀವಿ ಅಂತಂದೆ. ಕಾಯಿ ಒಬ್ಬಟ್ಟು ಮಾಡ್ತೀನಿ ಅಂತಂದ್ಲು.
ಉದೇನು ಹಂಗಾರೆ ನಡಿಯಮ್ಮ, ಕಾಯಿ ಒಬ್ಬಟ್ಟಾದ್ರೆ ಒಂದೆರಡು ತಿನ್ಕೊಂಡತ್ತ ಹೆಂಗೆ ಇರಾನತ್ತ. ಕಾಯಿ ಒಬ್ಬಟ್ಟು ಚೆನ್ನಾಗಿತ್ತು, ನಡಿ ಹೋಗೋಣ.
ಹ್ಞೂ ಸರಿ ಆಯ್ತು, ಬರ್ರಿ ಹೋಗೋಣ.
ಅದಕ್ಕೆ ಇರೋದಕ್ಕೆಲ್ಲ ಮಾಡ್ಸುತ್ತೆ, ನಮಗೆಲ್ಲ ಇವೆಲ್ಲ ಗೊತ್ತಾಗಲ್ಲ. ನಮ್ಮ ಡಯಾನಂಗೆ ಅಂತಿದ್ಲು ಬಾಗ್ಣ ಕೊಡ್ರಿ ಅಂತ.
ಕೊಡ್ತೀವಮ್ಮ ಅದಕ್ಕೆ ಹೇಳೈತಿ ಅಂತ ನಾನು ಹಂಗಂದೆ. ಬತ್ತಾಳ ಅವಳು. ಎಲ್ಲರೂ ಅಲ್ಲೇ ಊಟ ಮಾಡ್ಕೊಂಡು ಬರೋಣ ನಡೀರಿ. ಏ ಡಯಾನು ಪರವಾಗಿಲ್ಲ, ಎಲ್ಲರನ್ನೂ ಬೆರಿತೈತೆ ನಡಿ. ಅದೇನೇನು ಒಟ್ಟುರ್ಕಂಬದು ಅಂಥದ್ದೆಲ್ಲ ಇಲ್ಲ. ಪಾಪ ಬುದ್ಧಿ ಬಂದೈತೆ ಕಣಮ್ಮ. ಡೈಯಿಗೆ ಬುದ್ಧಿ ಬಂದೈತೆ ಕಣ.
ಇನ್ನೇನು ಇನ್ನೊಂದು 15 ದಿವಸ ಐತಿ. ಅಲ್ಲೇ ಬಾಗಣ ತಗೊಂಡು ಹೋಗ್ತಾರೆ. ಏನು ಇವಾಗೇನು ಬಾಗಣ ಕೊಡ್ದಿದ್ರು ಉಳ್ದಿತ್ತು. ಇನ್ನೇನು ಒಂದು 15 ದಿವಸ ಐತೆ ಗೃಹ ಪ್ರವೇಶ, ಗೃಹ ಪ್ರವೇಶಕ್ಕೆ ಕೊಟ್ಟಿದ್ರೆ ಆಗೋದು. ಹೇಳಿ ಇವರು ಅಯ್ಯಪ್ಪ ಒಂದು ಇಟ್ಟಿದ್ರಿ ರೆಡಿಯಕ್ಕಾಗಲ್ಲ. ಏನಂಗೆ ಈಗ ಒಂದೊಂದು 1000 ರೂಪಾಯಿ ಕೊಡ್ತಾರಂತೆ ಗೌರಿ ಹಬ್ಬದಾಗ. ಇಲ್ಲದ್ ನಡೆಸ್ತಾಳೆ ಇವಳು. ಒಂದು ವರ್ಷ ಕೊಟ್ಟರೆ ವರ್ಷ ವರ್ಷ ಕೊಡ್ಬೇಕಾಗುತ್ತೆ, ಅದನ್ನೇ ಕಲಿತಾರೆ. ಸುಮ್ಮನೆ ಇಲ್ಲದೆಲ್ಲ ನಡ್ಸಕ್ಕೆ ಹೋಗ್ಬಾರ್ದು. ನಾವು ನಡೆಸಿಲ್ಲ ಕೊಟ್ಟಿಲ್ಲ ಅಂತ ಅಂದು ಸುಮ್ಮನೆ ಆಗಬೇಕು. ಇವಳು ಶ್ರೀದೇವಿ ಇಲ್ಲದ ಇದು ಮಾಡ್ತಾಳೆ. ನೋಡು, ನಮ್ಮ ಅಣ್ಣ ಏನೋ, ನಮ್ಮ ಅಪ್ಪ ಏನೋ, ನಮ್ಮ ಅಮ್ಮ ಅವ್ರು ಯಾವತ್ತೂ ಇದು ಮಾಡಲ್ಲ. ನಮ್ಮ ಅಮ್ಮಯ್ಯ ಎಲ್ಲ ನನ್ನ ಮಗ್ಗಿರಿಲ್ಲಿ ಎಂಬುತ್ತೆ. ಏ ವರ್ಷ ವರ್ಷ ಕೊಟ್ಟರೆ ಅದೇ ಕಲಿತಾರೆ, ಏನು ಬೇಡ ಸುಮ್ಮನಿರೋ ಅಂಬುತ್ತೆ ನಮ್ಮ ಅಮ್ಮಯ್ಯ. ಕೊಡೋದೇ ಇಲ್ಲ ನೋಡಿ. ಇವಳು ಇರೋಳು ಒಬ್ಳಿಗೆ ಹಂಗೆ ತಗೊಂಡೋಗ್ತಾರೆ ಮೂವಾರೂ. ಕಾಯಿ ಒಬ್ಬಟ್ಟು ಮಾಡ್ತಾಳಂತ ತಿನ್ಬರ್ಲೇಳು. ನಾನು ಮಾತಾಡ್ಸಂಗಿದ್ರೆ ಹೋಗ್ತಿದ್ದು, ನಾನು ಹಿಂಗೆಲ್ಲ ಅಂದೈದ್ನಿ. ಕಾಯಿ ಒಬ್ಬಟ್ಟು ಅಂದ್ರೆ ನನಗಿಷ್ಟ, ಏನಾನ ತೊತ್ತಾರೇನೋ ನೋಡೋಣ. ತಂದಾಗ ತಿಂತೀನಿ. ಕಾಯಿ ಒಬ್ಬಟ್ಟು ಎಷ್ಟು ಚೆನ್ನಾಗಿರ್ತಾವೆ ಹಂಗೆ ತಿಂಬಕ್ಕೆ. ನನಗೆ ಕಾಯಿ ಒಬ್ಬಟ್ಟು ಅಂದರೆ ಭಾಳ ಇಷ್ಟ. ಅಂತಿದ್ದೆ, ಏನು ಮಾಡ್ತೀವಿ ಒಂಥರ ಹೋಗ್ತಿದ್ದೆ. ಏನೋ ಇವಾಗ ಯಾರು ಹೋಗ್ತಾರೆ ಮಂಗಳ ಮೇಲೆ ಸಿಟ್ಟು, ನನಗೆ ಹೋಗಕ್ಕೆ ಸರ್ ಬರಲ್ಲ. ಅದಕ್ಕೆ ಎರಡು ಮತ್ತು 3000 ರೂಪಾಯಿ ದುಡ್ಡು ತಗೊಂಡೋಗ್ತಾರೆ, ಸೀರೆ ತಗೊಂಡೋಗ್ತಾರೆ. ಕಾಯಿ ಒಬ್ಬಟ್ಟು ಮಾಡಿಕ್ತೆ ಏನು <laughs> 1000 ರೂಪಾಯಿ ಹೋದ್ರು ಹೋಗ್ಲಿ ಹೇಳು ಅಂತ ಮಾಡ್ತಾಳೆ. ಇನ್ನು 2000 ರೂಪಾಯಿ ಉಳಿತತ್ತಲ್ಲ, 1000 ರೂಪಾಯಿ ಖರ್ಚಿಗೆಲ್ಲ ಮಾಡಿಕ್ತಾಳೆ ಅಣ್ಣರ್ಗಡಿಗೆ ಪಡ್ಗೆ. ಇವು ಉಪ್ತಾವೆ. ಅಣ್ಣ ಎಂದಡಿಗೆ ಈಟಾಗ್ಲಾಗುತ್ತೆ, ಎಣ್ಣ ಎಣ್ಣ ಅಂತಾಳೆ. ಇವಕ್ಕೆ ಹಂಗೆ ಈಟಾಗ್ಲಾಗುತ್ತೆ. ಹಂಗೆ ಐ ಕಮಲ್ದು ಒಳ್ದಂಗೆ ಆಗುತ್ತೆ ಯಪ್ಪರ್ದು. ಹಂಗೆ ನೋಡ್ಬೇಕು. ಅಣ್ಣ ಎಂದಡಿಗೆ ಗಿರ್ಜಿಂಬಿ ಈಟಾಗ್ಲಾಗುತ್ತೆ. ಈಗ ಗಿರ್ಜಿಂಬೆ ಗಿರ್ಜಿಂಬೆ ಅಣ್ಣ ಅದಕ್ಕೆ ಬರ್ರಿ. ಗೌರಿ ಹಬ್ಬಲ್ಲ, ಅದಕ್ಕೆ ಬಾಗ್ನ ತಗೊಂಬಂದಿದೀವಮ್ಮ. ನಿಮ್ಮ ಅಣ್ಣರೆಲ್ಲ ಬಂದವ್ರು ನಿನ್ನೆ ಬಾಗ್ನ ಕೊಟ್ಟೋಗಕ್ಕೆ. ಬರ್ರಿ ಮೂವರೂ ಕೊಡು ಬರ್ರಿ. ಇವಾಗ ನಾನು ಫಸ್ಟ್ ಅಲ್ಲಿ ಕೊಟ್ಟು ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಕೊಡ್ತೀನಿ. ನೀವು ಅದೇನು ದುಡ್ಡು ಕೊಡ್ರಿ ನಿಮ್ಮ ಕೈಯಾರೇನೆ ಎಲ್ಲರೂ. ನನಗಂತೂ ತುಂಬ ಖುಷಿ ಆಗ್ತೈತೆ ನಮ್ಮ ಅಣ್ಣಯರು ಬಾಗಣ ತಗೊಬಂದಿರೋದು. ಹೆಣ್ಮಕ್ಳಿಗೆ ಹಿಂಗೆ ತವ್ರ ಮನೆಯವರು ಬಾಗ ತಗೊಂಬಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವೇ ಅಪ್ಪ. ಗಂಡನ ಮನೆಗೆ ಏನಿದ್ರು ಇವಾಗ ಹೆಣ್ಮಕ್ಳಿಗೆ ಅಮ್ಮಯ್ಯರು, ತವ್ರ ಮನೆಯವ್ರು ಅಣ್ಣ ಇರು, ಅಪ್ಪ ಅಮ್ಮ ಯಾರು ಒಟ್ನಲ್ಲಿ ತವ್ರ ಮನೆ ಕಡೆಯಿಂದ ನಮಗೆ ಬಾಗಣ ಒಂಬತ್ತು ತಗೊಂಬಂದ್ರೆ ಅಯ್ಯಪ್ಪ ಅದ್ರ ಮುಂದೆ ಖುಷಿ ಇನ್ಯಾವುದೂ ಇಲ್ಲ. ನಮ್ಮ ಮನೆಗೆ ಎಷ್ಟೇ ದುಡ್ಡು, ಒಡವೆ, ಬಂಗಾರ ಏನೇ ಇರಲಿ, ಅಂತ ಸೀರೆನೇ ಇರಲಿ, ಏನೇ ಇರಲಿ, ಎಲ್ಲ ಹೆಣ್ಮಕ್ಳಿಗೂ ಎಷ್ಟು ಖುಷಿ ಅಪ್ಪ. ನನಗಂತೂ ತುಂಬ ಖುಷಿ ಆಗ್ತೈತೆ ನಮ್ಮ ಅಣ್ಣಯರು ಬಾಗಣ ತಗೊಂಬಂದಿರೋದಕ್ಕೆ.
ಮತ್ತು ಒಬ್ಬಳೇ ಇದೆಯಾ, ನಾವು ಬಾಗ್ನ ಕೊಡೋಕ್ಕಿಲ್ಲೇನಮ್ಮ ನೀನು? ಹ್ಞೂ, ಅದಕ್ಕೆ ಈ ವರ್ಷದಿಂದ ನಾ ಕೊಡಬೇಕು. ಏನು ಯಾವ ವರ್ಷನೂ ಕೊಟ್ಟಿಲ್ಲ. ಇರಾಳ ಒಬ್ಳು ತಂಗಿ ಕೊಡ್ರಿ ಅಂತ ಶ್ರೀದೇವಿ ಅದಕ್ಕೆ ನಿಮ್ಮ ಅದಕ್ಕೆ ಹಂಗಂತು. ಅದಕ್ಕೆ ನಾವು ಈ ವರ್ಷ ಕೊಟ್ಟಿದ್ವಿ, ಪಟ್ ವರ್ಷ ವರ್ಷ ಕೊಡ್ತೀವಮ್ಮ ಎಲ್ಲನ. ಹ್ಞೂ, ಬಾಗ್ಣನ ನಿನಗೆ.
ನನಗಂತೂ ಇವತ್ತು ಖುಷಿನೋ ಖುಷಿ. ಅದಕ್ಕೆ ಬೆಳಗ್ಗೆ ಏನೂ ಹೇಳಲಿಲ್ಲ, ಎಲ್ಲರೂ ಬತ್ತಿ ಕಣಮ್ಮ ನಿಮ್ಮ ಮನೆಗೆ ಇವತ್ತು ಗೌರಿ ಹಬ್ಬ ಅಲ್ಲ ಅಂತ ಅಂತ. ನಾನು ಅದಕ್ಕೆ ಎಲ್ಲ ಕಾಯಿ ಒಬ್ಬಟ್ಟು ಮಾಡೋಣ ಅಂತೇಳಿ ಎಲ್ಲ ತೋರ್ದಿಕ್ಕಿದ್ದೀನಿ.
ಎಲ್ಲ ಬಾಗಣ ತಗೊಬತ್ತೀರ ಅಂತ ಗೊತ್ತಿರಲಿಲ್ಲ.
ನಮಗೂ ಭಾಳ ಸಂತೋಷ ಆಗ್ತೈತಿ ಇವಾಗ. ಹಿಂಗೆ ನಮಗೂ ಏನೋ ತಗೊಂಬಂದು ನನ್ನ ತಂಗಿಗೆ ಆತ ಕೊಟ್ಟವಪ್ಪ ಅಂತ ನಮಗೂ ಒಂಥರ ಮನಸ್ಸಿಗೆ ಸಮಾಧಾನ.
ನೀನೇ ಕೊಡತ್ತ, ಎಲ್ಲರೂ ಕೊಡ್ತಾರೋ ಒಂದೊಂದು ಸಾವಿರ ಸಾವಿರ ರೂಪಾಯಿ ದುಡ್ಡ.
ಇಲ್ಲ, ನಾನು ಅರಿಶಿನ ಕುಂಕುಮ ಎಲ್ಲ ಸೀರೆ ಎಲ್ಲ ಕೊಟ್ಟು ಅವಳಿಗೆಲ್ಲ ಹೂವು ಎಲ್ಲ ಮುಡಿಸಿ, ಆಮೇಲೆ ನೀವು ಒಂದೊಂದು ಸಾವಿರ ಸಾವಿರ ರೂಪಾಯಿ ಕೊಡ್ರಿ. ಎಲೆಟಕ್ಕೆ ಕಿಕ್ಕಿ ಕೊಡ್ರಿ. ಇದ್ರೊಳಗೆ ಇಕ್ಲಿ ಬಿಡಿ, ಎಲೆಟಕ್ಕೆ ಬೇಡ, ಇದ್ರಕ್ಕೆ ಇಕ್ಲೇಳು. ಬಾಗಣ ಇದ್ರಾಗ ಸೀರೆ ಕೊಡ್ತಾರಲ್ಲ, ಆ ಸೀರೆ ಮ್ಯಾಕೆ ಇಕ್ಲೇಳು. ದುಡ್ಡಿನೇನು ಬಿಡ್ರಿ, ಎಲ್ಲ ಸೀರೆ ಎಲ್ಲ ತಗೊಂಬಂದ್ಮೇಲೆ ದುಡ್ಡೇನು ಬೇಡ, ಸುಮ್ಕಿರ್ರಿ ಅಣ್ಣ. ಇಕ್ಕೇಳ್ರಿ ಸುಮ್ಮನೆ, ನಿಮ್ಗೆ ಯಾಕೆ ಕೊಟ್ಟು ಇಲ್ಲದೆಲ್ಲ ರಿಸ್ಕ್ ತಗೊಂತೀರ.
ಏನೇನು ಬಿಡಮ್ಮ ಅಂತ. ನಾವೇನೀಗ ಇನ್ನುವರೆಗೂ ಆಗೈತೆ, ನಾವೇನೊಂದು ಸೀರೆ ಕೊಡಿಸಿಲ್ಲ, ಯಾತ್ ಯಾತ್ ಕೊಡಿಸಿಲ್ಲ ನಾವೇನು. ಇವಾಗೇನೋ ಗೃಹ ಪ್ರವೇಶಕ್ಕೆ ಪಿಡ್ಜುನು ಬಟ್ಟೆ ತುತ್ತಿರೋದು ಅಷ್ಟೇನೆ. ಅದು ಇನ್ನೇನು ಸಾರ, ನಿನ್ನ ಹೆಸ್ರು ನಮ್ಮ ಹೆಸ್ರು ನಿಂದು ದುಡ್ಡು ಅಮ್ಮಂಗೆ ಆಗೈತಿ. ನಿನ್ನ ದುಡ್ಡು ತಗೊಂಡು ನಾವು ಹೆಸ್ರು ತಗೊಂಬ್ತಾ ಇದೀವಿ. ನನಗೆ ಮಾಡಿಸ್ಕೊಟ್ಟಿದ್ರು ಮಾಡಿಸ್ಕೊಡ್ತಿದ್ವಲ್ಲಪ್ಪ ಅಮ್ಮಂಗೆ ಆಗೈತಿ.
ನಾನು ಅಲ್ಗೂ ಹಂಗೆ ಅಂದೆ, ಅಣ್ಣ ನಾವೇ ಒಂದಿಟ್ಟು ದುಡ್ಡು ಹಾಕಿ ಮಾಡಿಸ್ಕೊಡೋಣ ಅಂತ. ಏ ಬಿಡತ್ತ, ಒಪ್ಪಲ್ಲ, ಬ್ಯಾಡ ಗಿಜ್ಜಿಂಬೆ ಅಂತ. ನಾವು ತೀರ ಒಂದಿಟ್ಟು ನಾನು ಒಂದಿಟ್ಟು ಇಕ್ಕೊಂಡಿದ್ದೆ, ಒಂದಿಟ್ಟು ಕೊಡ್ತಿದ್ದೆ. ಸಾಲನಾಗ್ಲೇ ಮಾಡಿ ಮಾಡಿಸ್ತಿದ್ವಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ. ಸಾಲನಾಗ್ಲೇ ಮಾಡಿ ಮಾಡಿಸ್ತಿದ್ವಿ. ನಿನ್ನ ದುಡ್ಡು ತಗೊಂಡು ನಮಗೆ ಹೆಸ್ರು ಪಡ್ಕೊಂಬಕ್ಕೆ ಇಷ್ಟ ಇಲ್ಲ.
ಸುಮ್ಕಿರ್ರಿ, ಅವೆಲ್ಲ ಮನಸ್ನಾಗ ಏನು ಇಚ್ಛೆ ಹೋಗ್ಬೇಡ್ರಿ. ಹಂಗೆ ಅನ್ಕೊಂಡ್ರೆ ಹಂಗೆ ಆಗ್ತಿರತ್ತೆ ಮನಸ್ನಾಗೆ, ಅದನ್ನೆಲ್ಲ ಯೋಚನೆ ಮಾಡಬೇಡ್ರಿ. ನಮ್ಮ ತಂಗಿಗೆ ನಾವೇ ದುಡ್ಡು ಕೊಟ್ಟು ಮಾಡ್ಸಿದೀವಿ ಅಂತ ಅನ್ಕೊಳ್ರಿ. ನಾನು ಹಂಗೆ ಅನ್ಕೊಂಡಿರೋದು, ನಮ್ಮ ಅಣ್ಣೇರೇ ಮಾಡಿಸ್ತಾ ಇರೋದು ಇವಾಗ, ನಮ್ಮ ಅಣ್ಣೇರೇ ಇವಾಗ ದುಡ್ಡು ಕೊಟ್ಟು ಮಾಡಿಸ್ತಾ ಇರೋದು ಅಂತ ಅಂತ ನಾನೇ ಹಂಗೆ ಅನ್ಕೊಂಡಿರೋದು. ಹಂಗೆ ಅನ್ಕೊಂಡಿದ್ದೀನಿ ಅಂದಮೇಲೆ ಅದೇ ರೀತಿ. ಸುಮ್ಮನಿರಿ, ಅವೆಲ್ಲನ ಅನ್ಕೊಂಬಕ್ಕೆ ಹೋಗ್ಬೇಡ್ರಿ ಮನಸ್ನಾಗ ನೀವು. ನೋಡಿದ್ರಲ್ಲ ವೀಕ್ಷಕರೇ, ಗಿರ್ಜಿಂಬೆಗೆ ಇವತ್ತೆಲ್ಲನ ಬಾಗಣ ತಗೊಂಬಂದಿದ್ದೀವಿ ಗೌರಿ ಹಬ್ಬಕ್ಕೆ. ತುಂಬ ಖುಷಿ ಆಗ್ತೈತೆ ಅವಳಿಗೆ. ಇವತ್ತು ಕಾಯಿ ಒಬ್ಬಟ್ಟು ಮಾಡ್ತಾಳೆ, ಎಲ್ಲ ಊಟ ಮಾಡ್ಕೊಂಡು ಇಲ್ಲೇ ಇದ್ದು ನಾಳೆ ಹೋಗ್ತೀವಿ ಎಲ್ಲನೂ. ಗೌರಿ ಹಬ್ಬಕ್ಕೆ ಎಲ್ಲರೂ ಬಂದಿದ್ದೀವಿ. ಗಿರ್ಜಿಂಬೆ ಮನೆ ಬಾಗಣ ತಗೊಂಡು ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.